ಶ್ರೀ ಮಂಜುನಾಥ ಸ್ವಾಮಿ ನಮಃ. ನಾನು ವಾಣಿ ಅಂತ ಹೇಳಿ, ನನಗೆ ಐವತ್ತೊಂದು ವರ್ಷ ಆಯಿತು. ನನಗೆ ಮತ್ತು ಆಪರೇಷನ್ ಎಲ್ಲ ಆಗಿದೆ, ಮುಖ ಎಲ್ಲ ಆಪರೇಷನ್ ಎಲ್ಲ ಆಗಿದೆ. ನಾನೀಗ ಧರ್ಮಸ್ಥಳದ ಸಂಘಕ್ಕೆ ಸೇರಿದ್ದೀನಿ, ಸಪ್ತಮಿ ಸಂಘ, ಅದಕ್ಕೆ ಸೇರ್ತಾ ಸೇರಿದ್ದೀನಿ, ಎರಡು ವರ್ಷ ಆಯಿತು. ಅದರಿಂದ ಆ ದೇವರು, ಆ ಹೆಗ್ಡೆಯರು ನಮಗೆ ಒಂದು ಸಾವಿರ ಕೊಡ್ತಾ ಇದ್ರು, ತಿಂಗಳ ತಿಂಗಳ ಒಂದು ಸಾವಿರ ಕೊಡ್ತಾ ಇದ್ದಾರೆ, ಹೆಗಡೆಯರು ಕೊಡ್ತಾ ಇದ್ದಾರೆ. ಆ ಆ ಸಂಘದಿಂದ ನನ್ನ ನನ್ನ ಜೀವನ ನಡೀತಾ ಇದೆ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ನಮ್ಗೆ ಕೆಲಸ ಮಾಡೋಕ್ಕಾಗಲ್ಲ, ಕೈ ಕಾಲು ಸರಿ ಇಲ್ಲ, ಅದು ಆಪರೇಷನ್ ಆಗಿ ಮುಖ ಎಲ್ಲ ಇದು ಮಾಡಿದ್ರು, ಕುತ್ತಿಗೆ ಬಲ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ಅದೇ ಪ್ರಸಾದ ನನಗೆ ಎರಡು ಕೈ ಒಡ್ಡಿ ತಗೊಂಡು ಅದನ್ನೇ ನಾನು ಜೀವನ ಮಾಡ್ತಾ ಇದ್ದೀನಿ. ಮಗ ಸಣ್ಣನು ಶಾಲೆಗೆ ಹೋಗ್ತಾ ಇದ್ದಾನೆ, ಅವನಿಗೆ ಓದಕ್ಕೆ ಬೇಕು. ಮತ್ತು ಮನೆ ಬಿದ್ದೋಗೋಕ್ಕಾಗಿದೆ, ಮನೆ ಒಂದು ಚೂರು ಸರಿ ಇಲ್ಲ, ಎಲ್ಲ ಮಣ್ಣು ಗೋಡೆ ಅದೆಲ್ಲ ಜರಿದೋಗಿದೆ ಮಳೆ ಬಂದು. ಆ ಥರ ಪರಿಸ್ಥಿತಿಗೆ ಇದ್ದೀವಿ ನಾವು. ಆ ದೇವರೇ ನಮ್ಮನ್ನು ಕಾಪಾಡಬೇಕು. ಆ ಪ್ರಸಾದ ತಿಂಗಳ ತಿಂಗಳ ಅವರು ನಮ್ಮ ಹೆಗಡೆಯವರು ಕೊಡ್ತಾ ಇದ್ದಾರೆ. ನಮ್ಮ ಅಮ್ಮ ಹೇಮಾವತಿ ಅಮ್ಮನವರು ಮತ್ತೆ ವೀರೇಂದ್ರ ಹೆಗ್ಡೆಯವರು ಅವರು ಆ ಪ್ರಸಾದ ಕೊಟ್ಟದನ್ನೇ ನಾನು ಸ್ವೀಕಾರ ಮಾಡ್ತಿದ್ದೀನಿ.